ಮಾಡ್ತಾರೆ. ಅಲ್ಲಿವರೆಗೆ ಯಾವುದೇ ರಾಜೀನಾಮೆ ಪ್ರಶ್ನೆ ಇಲ್ಲ. ಕೋಳಿವಾಡ ಅವ್ರು ಹೇಳಿರ್ಬೋದು, ಕೋಳಿವಾಡ MLA, Koliwada ಮಾಜಿ ಸ್ಪೀಕರ್, ಅವ್ರು ಹೇಳಿರ್ಬೋದು, ಅವರಿಗೂ ನಮಗೆ ಸಂಬಂಧ ಇಲ್ಲ. ಯಾವ್ದೋ ಉದ್ದೇಶಕ್ಕೆ ಅವ್ರು ಹೇಳಿರ್ತಾರೆ, ಅದನ್ನೆಲ್ಲ ಸಣ್ಣ ಪುಟ್ಟದನ್ನೆಲ್ಲ ಕೇಳುವಂತ ಪ್ರಶ್ನೆ ಇಲ್ಲ. ನಾವು ಏನಾದ್ರು MLA ಹೇಳಿದ್ವಾ ರಾಜೀನಾಮೆ ಕೊಡಿ ಅಂತ ಹೇಳಿದ್ವಿ? ಇಲ್ಲಲ್ಲ. ನಾವು ಗಟ್ಟಿ ಇದ್ದೀವಿ, ಸರ್ಕಾರದ ಮಂತ್ರಿಗಳು ಗಟ್ಟಿ ಇದ್ದೀವಿ, ಎಲ್ಲರೂ ನಾವು ಒಟ್ಟಾಗಿದ್ದೀವಿ, ಅವ್ರ ಪರವಾಗಿದ್ದೀವಿ, ಧ್ವನಿಯಾಗಿದ್ದೀವಿ. ಅದರಿಂದ ಈ ಸಂಬಂಧದಲ್ಲಿ ಯಾವುದೇ ರಾಜೀನಾಮೆ ಕೊಡುವಂತ ಪ್ರಶ್ನೆ ಇಲ್ಲ. ಕೊಡ್ಬೇಕು ಸಿಬಿಐಗೆಲ್ಲ, ನಮ್ದೇ ಇಲಾಖೆಗೆ ಇದು ಕೊಟ್ಟಿರ್ತಾರೆ, ನಮ್ಮ ಕೊಡ್ತೀವಿ. ಯಾಕೆ ನಾವು CBI ಕೊಡ್ಬೇಕು? CBI ಕೊಟ್ಟವಲ್ಲ ಏನ್ ಮಾಡಿದಿರಿ? CBI case ಯಾವ್ದು ನೀವು ಮಾಡಿದಿರಿ? ಪೆರಸ್ಮೆಸ್ತ ಕೇಸನ್ನ CBI ಕೊಟ್ರು, ಏನಾಯ್ತು? ವಜಾ ಆಯ್ತಲ್ಲ. ಅವನವನ ಯಾರು ಇಲ್ಲ, ಸಹಜ ಸಾವು ಅಂತ ಬಂತು. ಆದ್ರೆ ಬೆಂಕಿ ಇಟ್ರಲ್ಲ ಇವ್ರು ಬಿಜೆಪಿ ಇಡೀ ರಾಜ್ಯದಲ್ಲಿ. ಸರಸ್ ಮೇಸ್ತ ಸತ್ತಾಗ ಇಡೀ ರಾಜ್ಯಕ್ಕೆ ಬೆಂಕಿ ಇಟ್ರು. ಒಂದ್ ಬಾಯಿ ಬಡಕಿ ಶೋಭಾ ಕರಂದ್ಲಾಜೆ, CT Ravi ಇಂಥವರೆಲ್ಲ, ಆಮೇಲೆ ಅನಂತ್ ಕುಮಾರ್ ಹೆಗಡೆ ಬಾಯಿ ಬಡ್ಕೊಂಡ್ರು, ಆ ಬೆಂಕಿ ಹಚ್ಚಿದ್ರು ಎಲ್ಲ ಕಡೆ. ಈಗ ಏನಾಯ್ತು? ಅದು ಪ್ರೆಸ್ ಕೇಸ್ ಹೋಯ್ತು. ನಮ್ಮ D Ravi case, DC ಇದಾಗಿದಲ್ಲ ಅವ್ರ ಕೇಸು ಎಲ್ಲ ಹೋದ್ವಲ್ಲ. ಯಾವ CBI ಏನ್ ಮಾಡಿದೆ?